ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಮತ್ತು ವಿವಿಧ ಸಂಘಟನೆಗಳ ಒಕ್ಕೂಟದೊಂದಿಗೆ ರಾಜ ಲಖಮಗೌಡ ಜಲಾಶಯದಿಂದ ಹುಬ್ಬಳ್ಳಿ, ಧಾರವಾಡ ನಗರಗಳಿಗೆ ಕೈಗಾರಿಕಾ ಉದ್ಯಮಕ್ಕೆ ನೀರು ಒಯ್ಯುವ ಪ್ರಕ್ರಿಯೆಯನ್ನ ಬಂದ್ ಮಾಡಬೇಕು ಮತ್ತು ಈ ಜಲಾಶಯದ ನೀರು ಇಲ್ಲಿನ ಸಾರ್ವಜನಿಕರಿಗೆ ಕುಡಿಯಲು,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್. ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ದನ ಕರುಗಳಿಗೆ ಮತ್ತು ಕೃಷಿ ಭೂಮಿಗಳಿಗೆ ನೀರು ಸಮರ್ಪಕವಾಗಿ ದೊರಕುತ್ತಿಲ್ಲ. ಇಂಥ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಇಲ್ಲಿನ ಜನತೆಯ ಬಗ್ಗೆ ವಿಚಾರ ಬಿಟ್ಟು ಬೇರೆ ಜಿಲ್ಲೆಗೆ ನೀರು ಪೂರೈಸೋದು ಎಷ್ಟರ ಮಟ್ಟಿಗೆ ಸೂಕ್ತ? ಮತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ರೈತರು, ಸಾರ್ವಜನಿಕರು ಎಚ್ಚೆತ್ತುಕೊಳ್ಳದೆ ಹೋದಲ್ಲಿ ನಮಗೆ ಆಪತ್ತು ತಪ್ಪಿದ್ದಲ್ಲ. ಮತ್ತು ಈ ಯೋಜನೆ ಪೂರ್ಣಗೊಂಡಲ್ಲಿ ಜಲಾಶಯದಲ್ಲಿ ನೀರು ಹೆಚ್ಚು ಕಡಿಮೆ ಮೂರು ತಿಂಗಳು ಮಾತ್ರ ಇರಬಹುದು. ನಂತರ ಜಲಾಶಯ ಬತ್ತಿ ಹೋಗೋದು ನಿಶ್ಚಿತ. ಆವಾಗ ನೀರಿಗಾಗಿ ಹಾಹಾಕಾರ ಉದ್ಭವವಾಗುವುದು. ಈ ಪರಿಸ್ಥಿತಿಯನ್ನ ಅನುಭವಿಸುವುದಕ್ಕಿಂತ ನಾವೆಲ್ಲರೂ ಈವಾಗಲೇ ಹೋರಾಟ ಮಾಡದಿದ್ರೆ ಬರುವ ದಿನಮಾನಗಳಲ್ಲಿ ಸಾಕಷ್ಟು ತೊಂದರೆಗೊಳಗಾಗುವ ಸಾಧ್ಯತೆ ಇದೆ. ಅದಕ್ಕಾಗಿ ನಮ್ಮ ನೀರು ನಮ್ಮ ಹಕ್ಕು ಹೋರಾಟಕ್ಕೆ ಪ್ರತಿಯೊಬ್ಬರೂ ಸ್ವ ಇಚ್ಛೆಯಿಂದ ಪಾಲ್ಗೊಂಡು ಪ್ರತಿಭಟನೆ ಮಾಡಲಾಯಿತು. ವರದಿ Shantinath G Magdum, S M nine T V Kannada, Hukkeri.
ಅದಕ್ಕೆ ನಮ್ಮ ಮ್ಯಾಗ ನೀವು ಕೇಸ್ ಮಾಡೋದಿಲ್ರಿ. ಮತ್ತ್ ಈಗ
ಬೆಂಕಿ ಹಚ್ಚಿ ಸೋಡ್ರಿ ಅವ್ರನ್ನ ಯಾವ
ನೀವು
ಸಾಹೇಬ್ರ, ನಾವು ಬರ್ತೋ ಅನ್ನೋದು ಗುರ್ತಾಗಿ ಇವತ್ತು ಅವ್ರ ಕೆಲಸ ಬಂದಿಟ್ಟಾರ. ಬಹುಶಃ ಅವ್ರಿಗೆ ಗುರ್ತಾಗೈತೆ, ಇವತ್ತು ತಾತ್ಪೂರ್ತಿಕ ಬಂದಿಟ್ಟಾರ. ಅದು ಪರ್ಮನೆಂಟ್ ಬಂದಾಗ ಇಲ್ಲ ಅಂತಂದ್ರೆ ನಾವು ಮುಂದಿನ
ಬಂದೂಕ ಬೂಡಿ.
ಯಾವಾಗ ಮೊದಲೇ ಸಲ ಈ ವಿಷಯ ಬಂತು, ಇಲ್ಲ ಧಾರವಾಡನೇ ನನಗೆ ಗೊತ್ತೇ ಇಲ್ಲ. ಏ ಡಿ ಸಿ ಹೆಂಗೆ ಹೇಳಿದನವ, ಏನು ಗೊತ್ತಿಲ್ಲದಂಗೆ ಹೇಳಿದ ಡಿ ಸಿ ಆಗಿಲ್ಲ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಹೆಂಗೆ ಗೊತ್ತಿತ್ತು, ಏ ನಾ ಏನಾದ್ರು ಪರ್ಮಿಷನ್ ಕೊಟ್ಟಿಲ್ಲ ಅಂತಕ್ಕಂಥ ಉಸ್ತುವಾರಿ ಸಾವಕಾಶ ಬಂದು ಆ ನಿಯಮ ಪ್ರಕಾರ ಏನು ಕೊಡಬೇಕಾಗಿತ್ತು. ಆ ನಿಯಮ ಮನ್ಯಾಗ ಬರ್ತಾರೋ, ನಿಯಮ ಬರಿಬೇಕು, ಸಾರ್ವಜನಿಕ ಬರಿಬೇಕಾ, ಮನ್ಯಾಗ ಬರೀತಾರ, ತಿಳ್ಕೊಬೇಕಾಗಿಲ್ಲ ಅವ್ರು.
ಅವ್ರ ಮನ್ಯಾಗ ಬಂದಂಗ ಮಾಡಿದಾರ.
ಅವರು ಮಾತಾಡ್ರು, ಇಲ್ಲಿ ಬರೆದಂತ ರೈತರೆಲ್ಲ ಮಾತಾಡಿದಾರೆ. ಇನ್ ಹೆಚ್ಚಿಗೆ ಏನು ಮಾತಾಡುವಂತ ಏನು ಇಲ್ಲಿ ಉಳಿದಿಲ್ಲ. ಇನ್ನು ಆಗ್ಬೇಕೇನಾಗೈತೆ ಅಂದ್ರ ಈಗ ನಾವೇನ್ ಮನವಿ ಕೊಟ್ಟಿದ್ದೇವೆ ಸರ್, ನಾವೇನ್ ಅವ್ರಿಗೆ ಹೇಳಕ್
ನಾವು ರೈತ ಮುಖಂಡರು ಇವತ್ತೆಲ್ಲ ಕೂಡ್ಕೊಂಡು ಏನು ಹೋರಾಟ ಮಾಡಿದೆವು. ಇವತ್ತಿನ ಈ ಅಧಿಕಾರಿಗಳು ಏನು ಹೇಳಿದ್ರು, ನಾವು ಇವತ್ತಿಗೆ ಅಲ್ಲಿ ತಡಸ್ತಿರ್ತೇವೆ, ಬಂದ್ ಮಾಡ್ತೇವೆ, ಅದು ಡಬ್ಬಿನೂ ಬಂದ್ ಮಾಡ್ತೇವೆ ಅಂತ ಹೇಳಿದಾರೆ. ಈಗ ಮಾತಾಡ್ತಾರೆ, ಬಂದ್ ಮಾಡ್ತೇವೆ ಅಂತ ಹೇಳಿದಾರೆ. ಅವ್ರು ಅವ್ರು ಬಂದ್ ಮಾಡ್ಲಿಲ್ಲ ಅಂತಂದ್ರ ನಾವು ನಾಳಿಂದ್ರ ಪ್ರತಿ ಹಳ್ಳಿ ರೈತ ಸಂಘದವ್ರು ಹೋಗೋದನ್ನ ಆ ಹಳ್ಳಿಯಾಗ ಇಪ್ಪತ್ತು ಮಂದಿನ ಮಾಡೋದ, ಮುಂದಿನ ಹಳ್ಳಿ ಇಪ್ಪತ್ತು ಮಂದಿನ ಮಾಡೋದು, ಏನು ನಮ್ಗೆ ಅಡ್ಡ ಬೇಕಾಗಿಲ್ಲ ಅದು. ಏನೇ ಬರಲಿ, ಏನೇ ಬರಲಿ, ನಮ್ಮ ನೀರು, ನಮ್ಮ ನೀರು.
ಹೇಳಿ ನೀವು ನೀರ್ ಕುಡಿದ್ರೆ ಹೇಳಲ್ಲ.
ಬಿಡ್ತೀರಿ.
ಹೇಳ್ರಿ. ಮಾರಾತೀರಿ ನೀವು ನೀರ್ ಕುಡಿಯಾಕ ನೀರ್ ಕೊಟ್ಟಿದ್ರೆ ಏನ್ ನಮ್ಮದಿದ್ರೆ ಇಲ್ಲ. ನೀರ್ ಮಾರಾತೀರಿ ನೀವು. ಇಪ್ಪತ್ನಾಲ್ಕು ತಾಸು ಮೂರು ಟಿ ಎಂ ಸಿ ನೀರ್ ಹೋಗೋದೈತಿ ನಮ್ಮದ. ನಾಳೆ ರೈತರು ಇನ್ನ ಇನ್ನ ಇವೆಲ್ಲ ಇವೆಲ್ಲ ಎಲ್ಲಾ ಕಿನಾಲ್ಗಳು ಹೋಗೋತ್ ಹೋಗ್ಯಾವ.
ಎಲ್ಲ ಹೋಗೋದನ, ಎಲ್ಲ ಅವ್ರಿಗೆ ಹೋಗೋದ.
ಇನ್ನ ಮನಿ ರೈತರು ಹೊಲ್ದಾಗ ಹಾಟ್ಬೇಕಾದ್ರೆ ರೈತರು ಪರ್ಮಿಷನ್ ತಗೊಳಕ್ ಏನ್ ಬೇಕೇನ್ ಬೇಡ? ಮೂರ್ ಫೂಟ್ ತಳಕ್ ನೀವು ಹಟ್ರಿ, ನಿಮ್ಮದೈತ ನಾವು ಕೇಳುದಿಲ್ಲ. ಮೂರ್ ಫೂಟ್ ತಕ ಹಟ್ಟಾಕಿ ನಿಮ್ಗೆ ನಮಗೈತಿ, ನಮ್ದು ಮೂರ್ ಫೂಟ್ ತಕ ನಮ್ಮದೈತಿ. ಅಲ್ಲಿ ನಾವು ನೋಡಿ ಬಂದೇವ್ ಸಾಹೇಬ್ರೆ, ಮೊನ್ನೆ ನಾವು ನೋಡಿ ಬಂದೇವ್, ಎಲ್ಲ ನಾವು ನೋಡಿ ಬಂದೇವ್ ಸಾಹೇಬ್ರೆ. ನಮ್ದು ಏನ್ ಪರಿಸ್ಥಿತಿ ರೈತರದ? ಮನಿ ಪಾಯದಾಗ ಹಾಕಿದಾರೆ ಅಂದ್ರೆ ಮಾತಾಡ್ದಾಗ ಟೈಮ್ ಕೊಡ್ರಿ. ಮನಿ ಪಾಯದಾಗ ಹಾಕಿದಾರೆ ಪಾಶಾಪುರ ಅಂತ ಇಲ್ಲಿ ನೋಡಿ, ಪಾಯದಾಗ ಹಾಕಿದಾರ್ರಿ ಅಂದ್ರೆ ರೈತರಂದ್ರೆ ಏನ್ ಕಿಮ್ಮತ್ತಿಲ್ಲ ನಿಮ್ಮದಂದ್ರೆ? ನಿಮ್ಮ ಆಫೀಸ್ಗೆ ಹಾಕಿದಂದ್ರ ಇವತ್ತು ಕಲ್ಲು ಹೋಗಂದ್ರ ಅಧಿಕಾರಿಗಳು ಅರೆಸ್ಟ್ ಮಾಡಿಲ್ಲ. ನಿಮ್ಮ ಡಿ ಸಿ ಅವ್ರಿಗೆ ಯಾಕೆ ಇದು ಬರುದಿಲ್ಲ? ನಿಮ್ಮ ಈ ನಮ್ಮ ನಮ್ಮ ಜಿಲ್ಲಾದಾಗ ನಮ್ಮ ಜಿಲ್ಲಾದಾಗ ನಮ್ಮ ಜಿಲ್ಲಾದಾಗ ನಾಲ್ಕೈದು ಮಂದಿ ಮಿನಿಸ್ಟರ್ಗಳು ಅದಾರ, ಇಪ್ಪತ್ತು ಮಂದಿ ಎಮ್ ಎಲ್ ಎಗಳು ಅದಾರ. ಏನ್ ಮಾಡತ್ತಾರ ಅವ್ರ? ಗುಡ್ಲಿಕ್ಕೆ ಬೆಂಕಿ ಹತ್ತಿರ ಗೊತ್ತಾಗ್ತೈತೆ ಅದ. ರೈತರು ಬೆದ್ರಂದ್ರ ಹೊಯ ಹಯ ಹೊಳ್ಯಾಗ ಬೆದ್ರಂಗ ಸಾಹೇಬ್ರ, ಬಾಳ ಕೆಟ್ಟ ಪರಿಸ್ಥಿತಿ, ನಿಮ್ಗೆ ಗೊತ್ತಿಲ್ಲ. ನಾವೇನ್ ಹುಡುಗಾಟಿ ಮಾಡಕ್ ಬಂದಿಲ್ಲ ಇಲ್ಲಿ. ಈ ಅಧಿಕಾರಿಗಳಿಗೆ, ಈ ರಾಜಕಾರಣಿಗಳಿಗೆ ಯಾಕೆ ತಿಳಿಯಂಗಿಲ್ಲ? ನಾವು ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿವಿ, ಅಧಿಕಾರಿಗಳಿಗೆ ಮನವಿ ಕೊಟ್ಟಿವಿ, ನಾವು ರಾಜಕಾರಣಿಗಳ ಮನವಿ ಕೊಟ್ಟಿವಿ. ಇದು ಯಾರಿಗೇನ್ ದಾದಿಲ್ಲ. ಯಾಕೆ ಕೊಡತ್ತೀವಿ ನಾವು? ಏನ್ ನಮ್ಮ ಮನೆಗೆ ಇದು ಹೊಂಟೈತಿ? ಎಲ್ಲ ಸಮಾಜಕ್ಕೆ ಅನ್ಯಾಯ ಆಗತೈತಿ. ಇವತ್ತು ರೈತ ಕುಲಕ್ಕೆ ಅನ್ಯಾಯ ಆಗೈತಿ, ಅದಕ್ಕೆ ನಾವು ಬಡ್ಕೊಳತ್ತೀವಿ ಸಾಹೇಬ್ರ.
ಇದಕ್ಕೇನು ಉತ್ತರ ಇಲ್ಲ. ನೀವು ನಿಮ್ಮದೇ ಎಲ್ಲ ನೀವೇನ್ ಮಾಡ್ತೀರ ಅಲ್ಲ ರಾತ್ರಿ ಆಟೋ ಅಲ್ಲಿ ಮೊನ್ನೆ ಅಲ್ಲಿ ಹೋದ್ರಿ, ಅಲ್ಲೆಲ್ಲ ನೋಡಿ ಬಂದ್ವಿ ನಾವು. ಇಂದ ಹರಿಯೋದು ನೀನ್ ಇರಕ್ಕಿಲ್ಲ, ಇಂದ ಬರೋಡ ಚಕ್ಕ ತೆಗಿತೀರಿ ಅಂದ್ರೆ ನಿಮಗೇನಿಲ್ಲ. ನೀವು ಈ ಜಿಲ್ಲಾದವ್ರು
ತಿನ್ನೋದಲ್ಲ, ಒಟ್ಟ ಇದನ್ನ ಮಾಡೋದು.
ಬೀದರ್ ಅಂತ ಜಿಲ್ಲಾಕ್ ನೀರ್ ಕೊಟ್ರೆ ಯಾರು ಕೇಳ್ತಿರ್ಕಿಲ್ಲ.
ಏನ್ ಎತ್ತ ಇರೋದೇ ಎಲ್ಲರೂ ಹೋಗೋದೇ ಐತಿ ಅದು.
ಕೆರೆಗಳದಾವ, ಅದನ್ನೆಲ್ಲ ಬಿಟ್ಟು ನಮ್ಮ ನೀರ್ ಹಾಕ್ಬೇಕು, ನಮ್ಮ ನೀರ್ ಹಾಕ್ಬೇಕು ನಿಮಗ. ನಾವ್ ಇವತ್ತು ಜೀವ
ನೀರ್ ಎಷ್ಟು ಪ್ರಮಾಣ
ನಮಗೇನಿದೆ ಇಟ್ಟೆಲ್ಲ ಇಟ್ಟೆಲ್ಲ ಮಾಡಿ ಏನ್ ತೆಗದೈತಿ ಇಲ್ಲಿ?
ಬಿಡಪ್ಪ, ಕೊಡ ಕೊಡಕ.
ನಾವೇನ್ ಅಷ್ಟೇನ್ ಇದನ್ನಿಲ್ಲ. ನಾವ್ ಯಾಕೆ ಬಂದೇವ್ ಇಲ್ಲಿ?
ನಾವು ಉಪಾಧ್ಯಕ್ಷ ಇದ್ದಾಗ ನಿಮ್ಮನ್ನ ಮೀಟಿಂಗ್ ಕರ್ದೀನಿ ಸರ್. ಆದ್ರೆ ನಮ್ಮ ಬಗಲ್ಗಾವರುಗಳು ಯಾವ ಎಲ್ಲ ಮುಚ್ಚಿದವ್ರು. ನೀವು ಯಾವಂದ್ ಮಾಡಿ ಬಿಲ್ ತೆಗ್ದಿರಿ, ಅವಕ್ಕೆ ನೀರಿಲ್ಲ. ನಮಗ ನೀರಿಲ್ಲ ಟೈಮ್ದಾಗ ನೀವು ಧಾರವಾಡಕ್ಕೆ ನೀರು ಕೊಡತ್ತೀರಿ. ಧಾರವಾಡ ಬೆಳಗಾವ ನೋಡ್ರಿ ಸರ, ನಿಮಗೆ ಅರವತ್ತು ಮನಿ ಒಂದ್ ಸೇದು ಬಳದಾರ ಇಲ್ಲಿ. ಆ? ಇಲ್ಲಿ ನಮ್ಮ ನಮ್ಮ ರೈತ ನಮ್ಮ ಹೊಲಗಳು ನಮ್ಮ ಹಿರಿಯರ ಹುಚ್ಚಗತ್ತಾವ ಡ್ಯಾಮ್ ಕಟ್ಟಬೇಕಾರ. ಅವ್ರು ಏನ್ ಹುಚ್ಚಗತ್ತಾವನ್ರಿ ಇಲ್ಲಿ? ಆ? ಇವತ್ತ ಇದಕ್ಕೆ ಅಧಿಕಾರ ನಾವು ಅದಾವ ರೈತರು ನಮ್ಮ ಹೊಲ ಮನೆ ಹೋಗಿದಾವು. ನಮ್ಮ ರೈ- ನಮ್ಮ ಹಿರಿಯರ ಕಷ್ಟಪಟ್ಟು ಸತ್ತು ಹೋಗ್ಯಾರ ಎಷ್ಟೋ ಮಂದಿ ದುಡ್ದ. ಆ? ನೀವ್ ಯಾರ ಕೇಳಿ ನೀರು ಕೊಡತ್ತೀರಿ? ಯಾವ ಉದ್ದೇಶ ಮ್ಯಾಗ್ ಕೊಡತ್ತೀರಿ? ಒಂದೇ
ಈಗಾಗಲೇ ತಾವು ಎಲ್ಲ ನಮ್ಮ ರೈತ ಬಾಂಧವರನ್ನ ಧನ್ಯವಾದ ಹೇಳ್ತಾ, ಯಾಕಂದ್ರೆ ಈಗಾಗಲೇ ನಾವು ಇಲ್ಲಿ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಈಗ ಒಂದು ಸ್ಟ್ರೈಕ್ ಮಾಡಿದ್ದೀರಿ. ಅದರ ಮನವಿ ಪತ್ರ ನಮ್ಗೆ ಕೊಟ್ಟಿದ್ರಿ. ಆ ಮನವಿ ಪತ್ರ ಪ್ರಮಾಣ ನಾನು ನನ್ನ ಹಂತದಾಗ, ಯಾಕಂದ್ರೆ ನಾನು ಒಬ್ಬ ಅಧಿಕಾರಿ, ಈಗ ನಾ ದೊಡ್ಡ ಅಧಿಕಾರಿ ಅಂತ ಹೇಳಂಗಿಲ್ಲ, ನಾನು ಒಂದು ಸಣ್ಣ ಅಧಿಕಾರಿ ಅದೇ. ಈಗ ನನಗಿಂತನೂ ಮೇಲೆ ಮೇಲಾಧಿಕಾರಿಗಳು ಸಾಕಷ್ಟು ಅದಾರ. ಆಮೇಲೆ ಈಗ ನಾ ಇದ್ರ ಬಗ್ಗೆ ನಾವು ನೀವು ಯಾವ ಮನವಿ ಕೊಟ್ಟತ್ನಾಗ ನಾನು ನನ್ನ ಮೇಲಾಧಿಕಾರಿಗಳು ನಾನು ತಿಳ್ಕೊಂಡಿನಿ. ಅವ್ರು ಹೇಳೋದೇನು, ಈಗ ನಾವು ಯಾವುದೂ ಯಾವುದಕ್ಕೂ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಅವರು ಕ್ಲಿಯರ್ ಕಟ್ ನಮ್ಗೆ ಇದು ಹೇಳಿದಾರೆ. ಯಾಕಂದ್ರೆ ಯಾ ಈಗ ಇಂಡಸ್ಟ್ರಿಯಲ್ಲಿ ನೀರು ಬರ್ಬೇಕಂತಂದ್ರೆ ನಾವು ನಮ್ಮ ಹಂತದಿಂದ ನಾವು ಯಾರಿಗೂ ಪರ್ಮಿಷನ್ ಕೊಟ್ಟಿಲ್ಲ. ಆಮೇಲೆ ಇನ್ನೊಂದು ತಮ್ಮ ಒಂದು ಕಲ್ ತ- ಕಲ್ಪನೆ ತಪ್ಪು ಕಲ್ಪನೆ ದೂರ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದ್ರೆ ಈಗ ಅದನ್ನು ಕೆಲಸ ಏನು ತೊಗೊಂಡಾರ ಅದು ನಮ್ಮ ಡಿಪಾರ್ಟ್ಮೆಂಟ್ದು ನಾವು ಯಾರೂ ಸಂಬಂಧ ಇಲ್ಲ. ಯಾಕಂದ್ರೆ ಕೆ ವಿ ಡಬ್ಲ್ಯೂ ಅಂತೇಳಿ ಒಂದು ಇಂಡಸ್ಟ್ರಿಯಲ್ ಡಿಪಾರ್ಟ್ಮೆಂಟ್, ಹಾಂ ಕೆ ಡಿ ಬಿದು ಅವರು ಒಂದು ಈ ವರ್ಕ್ ತೊಗೊಂಡಾರೆ. ತೊಗೊಂಡು ಅದನ್ನ ಏನು ಮಾಡಾಕ್ತಾರೆ ಈಗಾಗಲೇ ಅವರು, ನಾವು ಎಷ್ಟೋ ಸಲ ಈಗ ನಮ್ಮಿಂದ ಡೈರೆಕ್ಟ್ ಅವ್ರಿಗೆ ನಾವು ವರ್ಕ್ ಆರ್ಡ್ರು ಕಾಂಟ್ರಾಕ್ಟಿಗೆ ಕೊಡ್ಬೇಕಾಗಂತ ವರ್ಕ್ ಆರ್ಡ್ರು ಯಾವುದೇ ಒಂದು ಪ್ರೊಸೆಸ್ ಇದ್ರೆ ನಮ್ಮಿಂದ ನಾವು ಯಾವುದೂ ಮಾಡಿಲ್ಲ ಇಲ್ಲಿವರೆಗೆ. ಇಲ್ಲ, ಒಂದು ನಿಮಿಷ.
ಯಾಕಂದ್ರೆ ಇದು ಪರ್ಮಿಷನ್ನು ಈಗ ಡ್ಯಾಮ್ ನೀರು ಕೊಡು
ನೀರ್ ಕೊಡ್ತೇವೆ ಸಾಹೇಬ್ರ, ನಮ್ಮ ಕಡೆ ಅದಾವ್ರಿ.
ಡ್ಯಾಮ್ ನೀರು ಡ್ಯಾಮ್ ನೀರು ಡ್ಯಾಮ್ ನೀರು ಕೊಡ್ಲಿಕ್ಕೆ ಯಾರಿಗೂ ನಮ್ಮಂತ ನಮ್ಮ ಯಾವ ಆಫೀಸರ್ಗೂ ಅಧಿಕಾರ ಇಲ್ಲ. ಹ್ಮ್ ಈಗ ನಾವು ನಮ್ಮ ಲೆವೆಲ್ನಾಗ ಯಾವುದೂ ಕಾಗದ ಪತ್ರ ಆಗಿಲ್ಲ. ಹ್ಮ್ ಇದು ಏನು ಏನೋ ಇಂಡಸ್ಟ್ರಿಯಲ್ಗೆ ಏನು ಕೊಡ್ಬೇಕಂತ ಏನು ಇತ್ತಲ್ಲ, ಅದು ಮೇಲಾಧಿಕಾರಿಗಳು ಏನು ಗೌರ್ಮೆಂಟ್ ಲೆವೆಲ್ನಾಗ ಏನು ಡಿಸಿಷನ್ ತೊಗೊಂಡಲ್ಲ ಅಲ್ಲಿಂದನೂ ಆಗಿದ್ದು ಅದಾವು. ಈಗ ಅದಕ್ಕೆ ನಮ್ಮ ಹಂತದ ನಾವು ಬಂದ ಹೊತ್ನಾಗ ಹಿಂಗಿನ ಹಿಂಗೆ ನಮ್ಮ ಸ್ಟ್ರೈಕ್ ಆಗೈತಿ, ಇಲ್ಲಿ ಜನ ಗಲಾಟೆ ಮಾಡ್ತಾ ಇದಾರೆ, ರೈತರಿಗೆ ಅನ್ಯಾಯ ಆಗೈತಿ, ಇವರೆಲ್ಲ ನಮ್ಮ ಮನವಿ ಕೊಟ್ಟರಂತ ಇದನ್ನ ಪದೇ ಪದೇ ಎತ್ತಿ ನಾವು ಈಗಾಗಲೇ ಮಾತಾಡಿದ್ವಿ. ಹ್ಮ್ ಸರ್ಕಾರ ಲೆವೆಲ್ಗೆ ಆಯ್ತು, ನಮ್ಮ ಮೇಲಾಧಿಕಾರಿಗಳು ನಾವು ಆಲ್ರೆಡಿ ತಿಳಿಸಿವಿ. ಈ ಈ ಹಂತದಾಗ ನಾವು ಇನ್ನೂ ಈಗ ಪದೇ ಪದೇ ನಿಮ್ದು ಏನು ಆಗ್ತಾ ಇದಲ್ಲ, ಇದು ಇದ್ರ ಬಗ್ಗೆ ನಾವು ಈಗ ನಾವು ಡ್ಯಾಮ್ ನೀರು ಕೊಡ್ಬೇಕಂತಂದ್ರೆ ನಾವು ಡೌನ್ ಸ್ಟ್ರೀಮ್ ಏನು ನೀರು ಬಿಡ್ತೀವಲ್ಲ, ಆ ನೀರಿನಾಗ ಅಷ್ಟೇ ನಾವು ಇವ್ರು ಎತ್ತಬೇಕಂತ ಒಂದು ಕಂಡೀಷನ್ ಹಾಕಿ ಷರತ್ತು ಹಾಕ್ಬೇಕು. ಮೇಲಿಂದ ಏನೋ ಆಗ್ಯದ ಆರ್ಡರ್. ಇನ್ನೂವರೆಗೂ ನಮ್ಗೆ ನೀರು ಬಿಡ್ರಿ, ಒತ್ತಾರೆ ತಗೋರಿ, ಇದ್ರ ಬಗ್ಗೆ ಯಾರೂ ಏನು ಮಾತಾಡ್ ಮಾತಾಡಿಲ್ಲ.
ಅವರೆಲ್ಲ ಕೇಳ್ರಿ, ಅವರೆಲ್ಲ ಕೇಳ್ರಿ.
ಅವರೆಲ್ಲ ಕೇಳಿ ಒಬ್ಬರೇ ಯಾರ ಮಾತಾಡ್ರಿ.
ನಮ್ಗೆ ಯಾವುದೂ ಇಲ್ಲ ಈಗ ಸದ್ಯಕ್ಕೆ. ನಾವು ಯಾವುದು ಈಗ ನಾವು ಈಗ ಸಾಹೇಬ್ರು ಈಗಾಗಲೇ ಹೇಳಿದರು, ಆರ್ ಸಿ ಸೆಂಟರ್ದವ್ರು ನಾವು ಯಾಕೆ ಕೊಡ್ತೀವಿ, ನಮ್ದು ಒಂದು twenty five T M C dam ನೀರು ಯಾವಾಗ ಕಮ್ಮಿ ಆಕತ್ತಲ್ಲ ಅವಾಗ ನಾವೇನು ಮಾಡ್ತೀವಿ, ಆರ್ ಸಿ ಡಿ ಸಿ ಅಂಡರ್ನಾಗ ಕೊಡ್ತೀವಿ. ಕೊಟ್ಟು ಅವ್ರು ಇದನ್ನು ಮೇಂಟೈನ್ ಮಾಡ್ತಾರೆ. ಯಾಕೆ ಇದು ನೀರು ನೀರಾವರಿಗೆ ಅರ್ಥ ಬಳಕೆ ಆಗಬಾರ್ದು, ಇದು ಕುಡಿ ನೀರು. ಯಾಕಂದ್ರೆ ನಮ್ಮ ಹಿಂದ್ಗಡೆ ಕೆಳಗಡೆ ಬಾಗಲಕೋಟೆ ತನಕ ನೀರು ಹೋಗುತ್ತೆ, ಆ ನೀರೆಲ್ಲ ಬಳಕೆ ಆಗಲಿ, ಎಲ್ಲ ಪ್ರಾಣಿ ಪಶು ಪಕ್ಷಿ ಜನತೆ ಎಲ್ಲರಿಗೂ ಒಂದು ಒಳ್ಳೇದಾಗಲಿ. ಅವ್ರು ನೀರು ಮನುಷ್ಯ ಹೊಟ್ಟಿಗೆ ತಿನ್ನಲಾರ್ದ ಉಳಿಬೋದು, ನೀರು ಕುಡಿಲಾರ್ದ ಸಾಯಬಾರ್ದಂತ ಒಂದು ಉದ್ದೇಶದಿಂದ ಈಗ ಆರ್ ಸಿ ಅವರು ಮೇಂಟೈನ್ ಮಾಡಿ ಇಲ್ಲಿವರೆಗೂ ನಾವು ಮಾಡ್ಕೊಂಡ್ ಬಂದಿದ್ದಾರೆ. ಇದು ಡ್ಯಾಮ್ ನೀರು ನಾವು ನಮ್ಮ ಜನತೆಗೆ ನಾವು ಉಪಯೋಗ ಮಾಡ್ತಾ ಇದ್ವಿ. ಇದೇನು ಇಂಡಸ್ಟ್ರಿಯಲ್ಲಿ ಏನು ಯಾವುದೋ ಒಂದು ಇದು ಹಾಕಿ ಇದು ಏನು ಮಾಡಿದಾರಲ್ಲ, ಇದು ನಮ್ಮ ಹಂತದಾಗ ಏನೂ ಇಲ್ಲ. ನಮ್ಮ ಯಾವುದೋ ಮೇಲಾಧಿಕಾರಿಗಳು ಸಪೋಸ್ ಇದ್ರ ಬಗ್ಗೆ ಏನಾರ ಕರೆಸ್ಕೊಂಡಿದ್ರೆ ನಾ ಅದ್ರ ಬಗ್ಗೆ ತಿಳ್ಕೊಂಡು, ಯಾಕಂದ್ರೆ ನಂದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಲೆವೆಲ್ ಇನ್ಚಾರ್ಜ್ ಅದೇ ನಾನು. ಹಾಂ, ನನ್ನ ಲೆವೆಲ್ ನಾನು ಎಷ್ಟು ಎಷ್ಟು ಪ್ರಯತ್ನ ಮಾಡಬೇಕು ನಾನು ಮಾಡ್ತಾ ಇದ್ದೀನಿ. ಇನ್ನೂ ನಿಮ್ಮ ಸಲುವಾಗಿ ನಾನು ಎಷ್ಟು ಪ್ರಯತ್ನ ಮಾಡಬೇಕಲ್ಲ, ಇದಕ್ಕಿಂತ ಹತ್ತು ಪಟ್ಟು ನಾನು ಜಾಸ್ತಿ ಮಾಡ್ಲಿಕ್ಕೆ ನಾನು ರೆಡಿ ಅದೇನಿ. ನಿಮ್ಮ ಬಗ್ಗೆ ನಿಮ್ಮ ಮನೆ ನನ್ನ ಮೇಲಾಧಿಕಾರಿ ಅಲ್ಲ, ನಾನು ನಿನ್ನೆನೂ ಬೆಂಗಳೂರಿಂದ ಬಂದೀನಿ. ನಾ ಅಲ್ಲಿ ಎಮ್ ಡಿ ಸಾಹೇಬ್ರಿಗೂ ನಾ ಹೇಳುವಷ್ಟು ನನ್ನ ತಾಕತ್ತೈತಿ, ನಾ ಹೇಳುವಷ್ಟು ನಾ ಹೇಳಿ ನಿಮ್ಮ ಬಗ್ಗೆ ನಿಮ್ಮ ಮನವಿನ ನಾನು ಒಪ್ಪಿಸ್ತೀನಿ. ಇದು ಹಾಂ. ಆಮೇಲೆ ಇದು ಇದು ನಿಮ್ಮದು ತಪ್ಪು ಕಲ್ಪನೆ. ಯಾಕಂದ್ರೆ ನಾನು ಕೆ ಡಬ್ಲ್ಯೂ ಏನು ವರ್ಕ್ ಅದಲ್ಲ, ಅವರು ಇಂಡಸ್ಟ್ರಿಯಲ್ ಡಿಪಾರ್ಟ್ಮೆಂಟದ ವರ್ಕ್ ಅಷ್ಟೇ ಮಾಡ್ತಾರೆ. ಅವ್ರು ಎಕ್ಸ್ಕವೇಷನ್ ಮಾಡಕತ್ತಾರ. ಈಗ ಅವ್ರು ವರ್ಕ್ ಆರ್ಡರ್ ಕೊಟ್ಟಿದ್ದು, ಕಾಂಟ್ರಾಕ್ಟರ್ ಅವ್ರು ನೇಮಿಸಿದ್ದು. ನಾವು ಯಾವುದೇ ನಮ್ಮ ನೀರಾವರಿ ವತಿಯಿಂದ ಯಾವುದೇ ಕಾಮಗಾರಿನ ನಾವು ಕೈಗೊಂಡಿಲ್ಲ. ಇದು ನೀವು ಕೇಳಾಕತ್ತಿದ್ದು ನಿಮ್ಮ ಹಕ್ಕದೆ, ಅದು ನೀವೇನು ನಮ್ಗೆ ಹೇಳ್ತಿಲ್ಲ, ಅದನ್ನ ಮನವಿ ನಾವು ಮೇಲಾಧಿಕಾರಿ ನಾವು ಸಲ್ಲಿಸುವಂಥ ಕಾರ್ಯ.
ಈ ಪಂಪ್ ಹೌಸ್ ತೆಗತಿಗೆ
ಕೇಳ್ಕೊಳ್ಳೋಣ. ಅವ್ರು ಹೇ- ಅವ್ರು ಬ- ನಮ್ಮ ಬೇಡಿಕೆಗೆ ಅವ್ರು ಒಪ್ಪಂದ ಇತ್ತು, ಒಪ್- ಒಪ್ಪಿಗೆ ಇತ್ತು, ಮುಂದೆ ಹೋಗೋಣ. ಇಲ್ಲಾಂದ್ರೆ ನಮ್ಮ ಕಾರ್ಯಕ್ಕೆ ನಾವು ಒಂದು ಹಿಂಸರೋದು ಬೇಡ. ಸರ್, ನೀವೇನ್ ಮಾತಾಡ್ತೀರ?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್.
ನಮ್ಮ ನೀರು, ನಮ್ಮ ನೀರು,
ನಮ್ಮ ನೀರು, ನಮ್ಮ ನೀರು ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.